ಈ ಒಂದು ಪೀಠದಲ್ಲಿ ವಿಶೇಷವಾಗಿ ನಮ್ಮ ಗುರುಗಳು, ನಮ್ಮ ಪರಮ ಗುರುಗಳು ಅವರೆಲ್ಲರೂ ಸಹ ಶಂಕರರು ಈ ಪೀಠದಲ್ಲಿ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಪೀಠಗಳಲ್ಲಿ ಸನ್ಯಾಸಿಗಳನ್ನು ಅಧಿಪತಿಗಳನ್ನಾಗಿ ನೇಮಿಸಿದ್ದಾರೆ. ಯಾಕೆ ಸನ್ಯಾಸಿಗಳನ್ನು ಅಧಿಪತಿಗಳಾಗಿ ನೇಮಿಸಿದ್ದಾರೆ ಅಂತಂದ್ರೆ ಅದರ ಉದ್ದೇಶ ಏನು? ಸನ್ಯಾಸಿಗಳನ್ನೇ ಯಾಕೆ ಹಾಗೆ ಮಾಡಿದ್ದು ಅಂತಂದ್ರೆ, ಸನ್ಯಾಸಿಗಳಾಗಿರ್ತಕ್ಕಂಥವನು ಹೇಗಿರ್ಬೇಕು? ಯಾವುದೇ ವಿಧವಂತಹ ರಾಜಕೀಯ ಲೌಕಿಕವಂತಹ ವಿಚಾರಗಳಿಗೆ ಹೋಗದೆ ನಿರಂತರ ವೇದಾಂತ ಚಿಂತನೆಯನ್ನು ಮಾಡ್ತಾ ತತ್ವ ಚಿಂತನೆಯನ್ನು ಮಾಡಬೇಕು, ಧಾರ್ಮಿಕ ಚಿಂತನೆಗಳನ್ನು ನಿರಂತರ ಮಾಡಬೇಕು, ತನ್ನ ನಿತ್ಯಾನುಷ್ಠಾನ ಇತ್ಯಾದಿಗಳನ್ನು ಮಾಡ್ತಾ ತನ್ನ ಹತ್ರಕ್ಕೆ ಬರತಕ್ಕಂತಹ ಜನರಿಗೆ ಮಾರ್ಗದರ್ಶನ ಮಾಡಬೇಕು. ಮತ್ತೆ ಎಲ್ಲರ ವಿಷಯದಲ್ಲೂ ಒಂದು ವಿಶೇಷವಾದಂತಹ ಒಂದು ಮಮಕಾರವನ್ನು ಹೊಂದಿರಬೇಕು. ಈ ರೀತಿಯಂತಹ ಒಂದು ಭಾವನೆ ಸನ್ಯಾಸಿಗೆ ಇರ್ಬೇಕು. ಈ ರೀತಿಯಾದ ಭಾವನೆ ಇದ್ದವನೇ ನಿಜವಾದ ಸನ್ಯಾಸಿ. ಬರೀ ಸುಮ್ಮನೆ ವೇಷ ಹಾಕೊಂಡು ಮಾತ್ರಕ್ಕೆ ಯಾರೂ ಸನ್ಯಾಸಿ ಆಗುವುದಿಲ್ಲ. ಬಟ್ಟೆ ಬದಲಾಯಿಸ್ಕೊಂಡ್ಬಿಟ್ರೆ ಯಾರು ಸನ್ಯಾಸಿ, ಬಟ್ಟೆ ಬದಲಾಯಿಸ್ಕೊಳ್ಳೋದು, ಹೆಸರು ಬದಲಾಯಿಸ್ಕೊಂಡ್ಬಿಟ್ರೆ ಯಾರೂ ಸನ್ಯಾಸಿ ಆಗುವುದಿಲ್ಲ. ಮನಸ್ಸಿನೊಳಗೆ ಈ ರೀತಿಯಂತಹ ಚಿಂತನೆಗಳು, ಈ ರೀತಿಯಂತಹ ಆಚರಣೆಗಳಿದ್ರೆ ಮಾತ್ರ ಒಬ್ಬ ಯಾರಾದರೂ ಸನ್ಯಾಸಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಈ ರೀತಿಯಂತಹ ಒಂದು ಭಾವನೆ ಸನ್ಯಾಸಿಗಳಿಗೆ, ನಿಜವಾದ ಸನ್ಯಾಸಿಗಳಿಗೆ ಮಾತ್ರವೇ ಇರುತ್ತೆ. ಆದ್ರಿಂದ ಅಂತಹ ಸನ್ಯಾಸಿಗಳನ್ನು ಅಧಿಪತಿಗಳನ್ನಾಗಿ ನೇಮಕ ಮಾಡಿದ್ದಾರೆ. ಆ ಒಂದು ಪರಂಪರೆಯನ್ನು ಅವರು ಇಲ್ಲಿ ಬರುವ ಹಾಗೆ ಮಾಡಿದ್ದಾರೆ. ಆದ್ರಿಂದ ಇದರ ಒಂದು ಉದ್ದೇಶ ಅದು. ಅದರಂತೆಯೇ ನಮ್ಮ ಗುರುಗಳು ಅವರೆಲ್ಲರೂ ಸಹ ಪರಂಪರೆಯಲ್ಲಿರ್ತಕ್ಕಂತಹ ಎಲ್ಲ ಆಚಾರ್ಯರು ಸಹ ವಿಶೇಷವಾಗಿ ಧರ್ಮ ಪ್ರಚಾರವನ್ನು ಮಾಡಿ, ಧಾರ್ಮಿಕವಾದಂತಹ ಆಚರಣೆಗಳನ್ನು ಮಾಡಿ ಜನರಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ತುಂಬಾ ಜನ ನಮ್ಮ ಗುರುಗಳ ಹತ್ರ ಬಂದು ಕೇಳ್ತಾ ಇರ್ತಾರೆ, ಕೇಳ್ತಾ ಇದ್ರು, ಏನು ಸ್ವಾಮಿ ಇಲ್ಲೇನೋ ನಡೀತಾ ಇದೆ, ಅಲ್ಲೇನೋ ಗಲಾಟೆ ಜಗಳ ನಡೀತಾ ಇದೆ, ಇದ್ರ ಬಗ್ಗೆ ಹೇಳಿಕೆ ಕೊಡಿ, ನೀವು ಇದ್ರ ಬಗ್ಗೆ ಮಾತಾಡಿ, ಅದರ ಬಗ್ಗೆ ಹೇಳಿಕೆ ಕೊಡಿ, ಯಾವುದೋ ರಾಜಕೀಯ ವಿಷಯ ಹೇಳೋದು, ಇದರ ಬಗ್ಗೆ ಹೇಳಿಕೆ ಕೊಡಿ, ಅದರ ಬಗ್ಗೆ ಹೇಳಿಕೆ ಕೊಡಿ ಅಂತ ತುಂಬಾ ಜನ ಕೇಳ್ತಿದ್ರು. ನಮ್ಮ ಗುರುಗಳೆಲ್ಲರಿಗೂ ಒಂದೇ ಹೇಳ್ತಿದ್ರು, ನಾವು ಅದನ್ನೇ ಹೇಳೋದು. ಇದೆಲ್ಲ ರಾಜಕೀಯವಾದ ವಿಷಯಗಳು, ಈ ವಿಷಯಗಳಿಗೆಲ್ಲರಿಗೂ ನಮಗೂ ಸಂಬಂಧ ಇಲ್ಲ. ನಮ್ಮ ಕೆಲಸವೇ ಬೇರೆ, ನಾವು ಮಾಡಬೇಕಾದ ನಮ್ಮ ಕೆಲಸವೇ ಬೇರೆ, ನಾವು ಮಾಡಬೇಕಾದ ಕೆಲಸವೇ ಬೇರೆ. ಅದರಲ್ಲೇ ನಾವು ಹೋಗಬಾರದು. ಅದು ನಾವು ಹೋಗುವಂತಹ ವಿಷ ವಿಷಯಗಳಲ್ಲ. ನಾವು ಎಲ್ಲರಿಗೂ ಏನ್ ಎಲ್ಲರಿಗೂ ಯಾವುದು ಒಳ್ಳೆಯದೋ ಅದನ್ನು ಹೇಳ್ತೀವಿ ಅಷ್ಟೇ ಹೊರತು ಈ ರಾಜಕೀಯದ ಬಗ್ಗೆ ಮಾತಾಡಿ ಅದರ ಬಗ್ಗೆ ಮಾತಾಡಿ ಅಂತಂದ್ರೆ ಅದು ಖಂಡಿತವಾಗಿಯೂ ನಾವು ಮಾಡುವುದಿಲ್ಲ ಅಂತ ನಾವು ಹೇಳ್ತಾ ಇರ್ತೀವಿ. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ನಾವು ಹೇಳ್ತಿರ್ತೀವಿ. ಆದ್ರಿಂದ ಇದು ಅಂದ್ರೆ ಇದರ ಉದ್ದೇಶ ಏನು ಅನ್ನೋದನ್ನು ಆದಿಶಂಕರಾಚಾರ್ಯರು ಹೇಳಿದ್ದಾರೆ. ಅದನ್ನು ಪರಿಪಾಲನೆ ಮಾಡಿಕೊಂಡು ಮಾಡಿಕೊಂಡು ಬಂದಿದ್ದಾರೆ ನಮ್ಮ ಗುರುಗಳು. ಅದು ನಮ್ಮ ಕರ್ತವ್ಯ, ಅದನ್ನು ಆಚರಣೆ ಮಾಡಬೇಕಂತಹದ್ದು ನಮ್ಮ ಕರ್ತವ್ಯ. ಅದರಿಂದ ಅಂದ್ರೆ ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಕೆಲವರೆಲ್ಲ ಒಂದು ಪ್ರಶ್ನೆ ಮಾಡ್ತಿ, ಕೆಲವರಿಗೆಲ್ಲ ಆತರ ಒಂದು ಪ್ರಚಾರ ಮಾಡ್ತಿರ್ತಾರೆ. ಯಾರಾದ್ರೂ ಒಂದು ಪಕ್ಷದ ಯಾರಾದ್ರೂ ಒಬ್ಬ ವ್ಯಕ್ತಿಗಳು, ರಾಜಕಾರಣಿಗಳು ಒಂದ್ ಎರಡು ಮೂರು ಸಲ ಮಠಕ್ಕೆ ಬಂದು ಹೋದ್ರು ಅಂದ ತಕ್ಷಣ, ಓ ಮಠದವರು ಈ ಪಕ್ಷಕ್ಕೆ ಇದು ಮಾಡ್ತಾರೆ, ಈ ಪಕ್ಷದವರು ಅಂತ ಹೇಳಿ ಕೆಲವರೆಲ್ಲ ಹಾಗೆಲ್ಲ ಮಾತಾಡ್ತಿರ್ತಾರೆ.
ಆ ಬಂದಿರುವಂತಹ ವ್ಯಕ್ತಿ ಯಾವ ಉದ್ದೇಶದಲ್ಲಿ ಬಂದಿದ್ದಾನೆ ಅದು ಜನರಿಗೆ ಬೇಡ. ಓ, ಈ ತರ ಪಕ್ಷದ ವ್ಯಕ್ತಿ ಎರಡು ಮೂರು ಸಲ ಬಂದಿದ್ದಾನ, ಹಾಗಿದ್ರೆ ಇವರೆಲ್ಲ ಇವರಿಗೆ ಇವರಿಗೆ ಸಪೋರ್ಟ್ ಮಾಡ್ತಾರೆ, ಇವರೆಲ್ಲ ಇವರು ಇವ್ರ ಕಡೆಯವರು ಅವ್ರ ಕಡೆಯವರು ಅಂತ ಎಲ್ಲ ಹಾಗೆಲ್ಲ ಪ್ರಚಾರ ಮಾಡ್ತಾ ಇರ್ತಾರೆ. ಆದ್ರೆ ವಾಸ್ತವವಾಗಿ ಶೃಂಗೇರಿ ಮಠಕ್ಕೆ ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಎಲ್ಲರೂ ಬರ್ತಾರೆ, ಎಲ್ಲ ಪಕ್ಷದವರು ಬರ್ತಾರೆ. ಆದ್ರೆ ಅಲ್ಲೂ ಸಹ ಒಂದು ವಿಷಯ ಏನು ಅಂತ ಕೇಳಿದ್ರೆ, ಆ ಬರುವವರೆಲ್ಲರೂ ರಾಜಕಾರಣಿಗಳಾಗಿ ಬರುವುದಿಲ್ಲ, ಕೇವಲ ಒಬ್ಬ ಭಕ್ತರಾಗಿ ಮಾತ್ರ ಬರ್ತಾರೆ. ಅದು ಹಾಗೆ ಅವರು ಬರ್ತಾರೆ ಹೊರತು ರಾಜಕಾರಣಿಗಳಾಗಿ ಅವರು ಸಹ, ಅವರಿಗೂ ಗೊತ್ತಿದೆ ಅಲ್ಲಿ ಹೋಗಿ ನಾವು ಇದನ್ನೆಲ್ಲ ಮಾತಾಡಬಾರದು ಅನ್ನೋ ವಿಷಯ ಅವರಿಗೂ ಗೊತ್ತಿದೆ. ಆದ್ರಿಂದ ಅವರೂ ಬರ್ತಾರೆ, ಕೇವಲ ರಾಜಕಾರಣಿಗಳಾಗಿ ಬರುವುದಿಲ್ಲ, ಅವರು ಕೇವಲ ಒಬ್ಬರು ಭಕ್ತರಾಗಿ ಬರ್ತಾರೆ. ನಾವು ಸಹ ಅವರನ್ನೊಬ್ಬರನ್ನು ಭಕ್ತರನ್ನಾಗಿ ಅವರನ್ನು ನೋಡ್ತೀವಿ, ಅವರಿಗೆ ಆಶೀರ್ವಾದ ಮಾಡ್ತೀವಿ, ಒಳ್ಳೇದಾಗಬೇಕು, ಅವರಿಂದ ಒಳ್ಳೆ ಕೆಲಸಗಳಾಗಬೇಕು. ನಮ್ಮ ಗುರುಗಳು ಅಥವಾ ನಾವು ಸಹ ಯಾರಾದ್ರೂ ಒಬ್ಬ ರಾಜಕಾರಣಿಗಳು ನಮ್ಮ ಹತ್ರ ಬಂದ್ರು, ಮಂತ್ರಿಗಳು ಯಾರಾದ್ರೂ ಬಂದ್ರು ಅಂದ್ರೆ ಅವ್ರಿಗೆ ಹೇಳುವುದು ಒಂದೇ ಮಾತು, ನಿಮ್ಮನ್ನು ಜನರು ಆಯ್ಕೆ ಮಾಡ್ಕೊಂಡಿದ್ದಾರೆ, ನಿಮಗೊಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ, ನಿಮ್ಮಲ್ಲಿ ಆ ಯೋಗ್ಯತೆ ಇದೆ ಅಂತ ಹೇಳಿ ನಿಮ್ಗೆ ಆ ನಂಬಿಕೆ, ನಿಮ್ಮ ಮೇಲೆ ನಂಬಿಕೆಯಿಂದ ನಿಮ್ಗೆ ಆ ಸ್ಥಾನ ಕೊಟ್ಟಿದ್ದಾರೆ, ಆದ್ರಿಂದ ಅದನ್ನು ನೀವು ಚೆನ್ನಾಗಿ ನಿಭಾಯಿಸಿ ಜನರಿಗೆ ನೀವು ಒಳ್ಳೇದು ಮಾಡಬೇಕು. ಇಷ್ಟನ್ನು ನಾವು ಹೇಳುವುದು. ನಮ್ಮ ಗುರುಗಳು ಸಹ ಅದನ್ನೇ ಹೇಳ್ತಿದ್ರು, ನಾವು ಸಹ ಅದನ್ನೇ ಹೇಳುವುದು. ಆ ಒಂದು ನಂಬಿಕೆ ಏನ್ ನಿಮ್ಮ ಮೇಲೆ ಇಟ್ಟು ನಿಮ್ಗೆ ಆ ಸ್ಥಾನ ಕೊಟ್ಟಿದ್ದಾರೋ ಅದನ್ನು ನೀವು ಉಳಿಸ್ಕೊಳ್ಬೇಕು, ಆ ಒಂದು ಕೆಲಸವನ್ನು ನೀವು ಮಾಡಬೇಕು ಅನ್ನೋದನ್ನು ಮಾತ್ರ ನಾವು ಹೇಳೋದು. ಅದಕ್ಕಾಗಿ ನಿಮಗೆ ಖಂಡಿತವಾಗಿಯೂ ಒಳ್ಳೇದಾಗಲಿ ಎಂಬುದಾಗಿ ನಾವು ಅವರಿಗೆ ಆಶೀರ್ವಾದವನ್ನು ಮಾಡ್ತೀವಿ. ಆದ್ರಿಂದ ಯಾವುದೇ ವಿಧವಂತಹ ಲೌಕಿಕವಾದ ವಿಚಾರಗಳಿಗೆ ಹೋಗದೆ ಕೇವಲ ಧಾರ್ಮಿಕ ಚಿಂತನೆಗಳನ್ನು ಮಾಡಬೇಕು, ಜನರಿಗೆ ಧಾರ್ಮಿಕವಾಗಿ ಮಾರ್ಗದರ್ಶನ ಮಾಡಬೇಕು ಅನ್ನುವುದೇ ಈ ಒಂದು ಪೀಠ ಸ್ಥಾಪನೆಯ ಒಂದು ಪ್ರಧಾನವಾದ ಉದ್ದೇಶ. ಈ ಒಂದು ಉದ್ದೇಶದಿಂದಲೇ ಶಂಕರರು ಇದನ್ನು ಸ್ಥಾಪನೆ ಮಾಡಿದ್ರು. ಇದನ್ನೇ ಪರಂಪರೆಯಾಗಿ ನಡೆಸ್ಕೊಂಡು ಬರ್ತಾ ಇದ್ರು ನಮ್ಮ ಗುರುಗಳು ಎಲ್ಲರ ಇದನ್ನೇ ಸಹ ನಡೆಸ್ಕೊಂಡು ಬರಲಾಗ್ತಾ ಇದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.